ಪ್ರತಿಭಟನೆ ಮಾಡ್ತಾ ಇರುವಂಥದ್ದು.
ಭಾರತೀಯ ಜನತಾ ಪಕ್ಷದವರು ವಿಶೇಷವಾಗಿ ನಿನ್ನೆ ಇಲ್ಲಿ ಬಂದು ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರು ಏನು ಹುಬ್ಬಳ್ಳಿಯಲ್ಲಿ ಒಬ್ಬರನ್ನ ಹಿಂದೂ ಕಾರ್ಯಕರ್ತನ ಬಂಧಿಸಿದ್ದಾರೆ ಅಂತ ಹೇಳಿದರು. ಈಗ ಆ ಕಾರ್ಯಕರ್ತ ಯಾರು, ಅವನ ಹಿನ್ನೆಲೆ ಏನು, ಇದೆಲ್ಲವೂ ಈಗ ಬಹಿರಂಗ ಆಗಿದೆ. ಅವನ ಮೇಲೆ ಸುಮಾರು 16-18 ಕೇಸ್ಗಳಿದಾವೆ, ಮಟ್ಕ ಇನ್ನಿತರ ಎಲ್ಲ ಕೇಸ್ಗಳಿದಾವೆ ಅಂತ ತಿಳಿದು ಬಂದಿದೆ. ಮತ್ತು ಅಂಥವ್ರ ಪರವಾಗಿ ಇವರು ಹೋರಾಟ ಮಾಡ್ತಾರಂದರೆ ಅದು ಒಂದು ನಾಚಿಕೆಗೇಡಿತನ ಪ್ರಸಂಗ. ಅದು ನಿಜವಾಗಿ ನಾಚಿಕೆಗೇಡಿ ಪ್ರಸಂಗ. ಯಾರೊಬ್ಬ ರೌಡಿ ಶೀಟರ್ ಥರ ಇದ್ದಾನೆ ಮನುಷ್ಯ, ರೌಡಿ ಶೀಟರ್ ಇರ್ಲಿಕ್ಕೆಲ್ಲ, ಬಟ್ ರೌಡಿ ಶೀಟರ್ ಥರ 17-18 ಕೇಸ್ ಆಗಿದ್ದಾವೆ.
ಅಬ್ಬಯ್ಯವ್ರು ಹೇಳ್ಯಾರ ಸರ್, ರೌಡಿ ಶೀಟರ್ ಅಂತ ಶಾಸಕ ಅಬ್ಬಾಯಿ.
ರೌಡಿ ಶೀಟರ್ ಇದ್ದಾನೆ.
ಹಾಂ, ಶಾಸಕ ಅಬ್ಬಯ್ಯವ್ರು ಹೇಳ್ಯಾರ.
ಮತ್ತು ಅಂಥವ್ರನ್ನ ಬಗ್ಗೆ ಇವರು ಇದೇ ಇತಿಹಾಸ ಬದಲ ಮಾಡುವಂಥದ್ದು ಹೋಗೋದು. ಯಾರನ್ನೋ ಒಯ್ದು ಇವರು ದೊಡ್ಡವ್ರನ್ನ ಮಾಡ್ತಾರೆ. ನಮ್ಮ ಹಿಂದೆ ಒಂದ್ಸಲ ಯಡಿಯೂರಪ್ಪನವರು ಇನ್ನಿತರರು ಇಲ್ಲಿ ನಮ್ಮ ರಾಜ್ಯದಲ್ಲಿರುವಂಥ ಸ್ವಾತಂತ್ರ್ಯ ಹೋರಾಟಗಾರನ ಬಿಟ್ಟಿದ್ದಾರೆ. ಕಿತ್ತೂರು ರಾಣಿ ಚೆನ್ನಮ್ಮ ಇದ್ದಾರೆ, ಒನಕೆ ಓಬವ್ವ ಇದ್ದಾರೆ, ಸಂಗೊಳ್ಳಿ ರಾಯಣ್ಣದಾನ. ಅವರ ಮೆರವಣಿಗೆ ಮಾಡುವುದಿಲ್ಲ. ಅವ್ರ ಬಗ್ಗೆ ನಮ್ಮವರು ಇಂಥ ಹೋರಾಟ ಮಾಡಿದಾರೆ ಅಂತ ಅನ್ನೋಂಗಿಲ್ಲ. ಬೇರೆ ಯಾರನ್ನೋ ಬೇರೆ ರಾಜ್ಯದವ್ರಂತ ಬಂದು ಅದು ಕಾಂಟ್ರವರ್ಷಿಯಲ್ ಇದ್ದಂಥ ಜನರನ್ನ ಇವ್ರು ತುಳಿಸೋದು ಮಾಡುವಂಥದ್ದು ಇವರು ಚಾಳಿ. ಅದು ಇದೇನು ತೋರಿಸ್ತದೆ? ಈಗ ಮಾಡಲಿ ಹೋರಾಟ, ನಾವು ಜನರಿಗೆ ತಿಳಿಸ್ತೀವಿ. ಈಗ ಅಬ್ಬಾಯ ಹೇಳಿದಾರಲ್ಲ, ಅದೆಲ್ಲವನ್ನ ರಾಜ್ಯಕ್ಕೆ ತಿಳಿಸ್ತೀವಿ. ಈಗ ಏನು BJPಯವರು ಹೋರಾಟ ಮಾಡ್ತಾ ಇದ್ದಾರೆ. ನಿನ್ನೆ ಪ್ರಹ್ಲಾದ್ ಜೋಶಿ ಅವರು BJP ಬಂದು ಭಾಳ ದೊಡ್ಡ ದೊಡ್ಡ ಮಾತುಗಳನ್ನ ಹೇಳಿದ್ದಾರೆ. ಏನು ಇವರ ಹಿನ್ನೆಲೆ ಹಿಂಗಿದೆ, ಇವ್ರ ಪರವಾಗಿ BJPಯವರು ಹೋರಾಟ ಮಾಡಿದ್ದಾರೆ. ಎಷ್ಟು ಕೆಳಮಟ್ಟಕ್ಕೆ ಇವ್ರು ಹೋಗಿದ್ದಾರೆ, ಎಷ್ಟು ಕೆಳಮಟ್ಟಕ್ಕೆ ಇವ್ರು ಹೋಗಿದ್ದಾರೆ, ಅಸಹ್ಯ ಅನ್ನಿಸ್ತದೆ ಅದು.
ಸರ್, ಈಗ ಸುನೀಲ್ ಕುಮಾರ್ ಅವರು ಏನಿದ್ದಾರೆ, ಈ ಅಯೋಧ್ಯೆ ಇದರಲ್ಲಿ ಅಪಶಕನ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಸಿದ್ದರಾಮಯ್ಯನ ಹೆಸರಿನಲ್ಲೇ ರಾಮ ಇದೆ, ಸುನೀಲ್ ಕುಮಾರ್ ಹೆಸರಿನಾಗಿಲ್ಲ. ಸಿದ್ದರಾಮಯ್ಯ ರಾಮ ಐತೆ ಇಲ್ಲ ಅದ್ರ ಹೆಸರಿನಾಗ?
ಸರ್, ಹೆಸರು ಇಟ್ಕೊಂಡ್ರೆ
ನಮಗೆ ರಾಮನ ಬಗ್ಗೆ ಗೌರವ ಇದೆ, ಶಿವನ ಬಗ್ಗೆ ಗೌರವ ಇದೆ, ಎಲ್ಲರ ಬಗ್ಗೆ ಒಂದು ನಮ್ಗೆ ಗೌರವ ಇದೆ. ಎಲ್ಲರನ್ನೂ ಪೂಜಿಸ್ತೀವಿ, ಎಲ್ಲರನ್ನೂ ಭಕ್ತಿ ನಡ್ಕೋತೀವಿ ನಾವು. ಇವರು ರಾಜಕೀಯ ಮಾಡಕ್ಕೆ ಹೊರಟಿದ್ದಾರೆ. ನಾನೇನು ಹೇಳಿದೆ ಅಲ್ಲ, ಹೋದ ಚುನಾವಣೆಯಲ್ಲಿ, ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಆ ಒಂದು ಪುಲ್ವಾಮಾ ಆಯಿತು, ತದನಂತರ ಬಾಲಾಕೋಟ್ ಇದು ಆಯಿತು. ಅದನ್ನು ಬಳಸ್ಕೊಂಡು ಇವತ್ತು ದಿವಸ ಚುನಾವಣೆ ಗೆಲ್ಲುವಂಥದ್ದಾಯಿತು. ಈಗ ಈ ಸಲ ರಾಮ ಮಂದಿರ ಉದ್ಘಾಟನೆ ಮಾಡಿ ರಾಮನ ಹೆಸರು ಮೇಲೆ ಓಟ್ ಕೇಳೋರು ಇವರು. ರಾಜಕೀಯ ನಾವು ಮಾಡಾಕ್ತೀವಿ, ಅವ್ರು ಮಾಡಕತ್ತಾರೆ. ನಾವೊಂದು ದೇವರ ಹೆಸರ ಮೇಲೆ ಇದು ಮಾಡಿಲ್ಲ. ಹಾಗೆ ನೋಡ್ಬೇಕಂದ್ರೆ ಪೂಜೆಗೆ ಅವಕಾಶ ಕೊಟ್ಟವರು ಮೊದಲು ರಾಜೀವ್ ಗಾಂಧಿ ಅವ್ರು, ಗೊತ್ತಿದೆ ಪ್ರಧಾನಮಂತ್ರಿ. ಇವ್ರನ್ನ ಕಲಿಬೇಕಾಗಿದೆ ನಮಗೆ. ಅಯೋಧ್ಯೆಯಲ್ಲಿ ಪೂಜೆಗೆ ಅವಕಾಶ ಮಾಡಿಕೊಟ್ಟಂಥವ್ರು ಯಾರು? ರಾಜೀವ್ ಗಾಂಧಿ ಅವರು. ಅದನ್ನು ಸುನೀಲ್ ಕುಮಾರ್ ಅವ್ರಿಗೆ ಅರ್ಥ ಮಾಡ್ಕೊ ಅಂತ ಹೇಳಿದ್ರು.
ಸರ್, ಹೆಸರಿನಲ್ಲಿ ರಾಮ ಇದ್ರೆ ಸಾಲದು, ಗುಣನ ರಾಮನ್ ಥರ ಇರಬೇಕಲ್ಲ ಅಂತೇಳಿ ಸಿಟಿ ರವಿ ಹೇಳಿದ್ರು.
ಸಿಟಿ ರವಿ ಅವ್ರು ಭಾಳ ದೊಡ್ಡ ಗುಣಗಳಿದಾವೆ ಏನ್ರಿ. ಈ ರಾಜ್ಯದ ಮುಖ್ಯಮಂತ್ರಿ ಇದ್ದಾರೆ, ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಜನ RS ಕಳಿಸಿದಾರ, ಸಿಟಿ ರವಿ ಅವ್ರನ್ನ ಮನೆಗೆ ಕಳಿಸಿದಾರೆ, ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, ಜನಪರ ಯೋಜನೆಗಳನ್ನು ಕೊಟ್ಟಿದ್ದಾರೆ, ನುಡಿದಂತೆ ನಡೆದಿದ್ದಾರೆ. ದಿನ ಏನು ಬೇಕಂತ ಈ ಸಿಟಿ ರವಿ ಅವರು ಸರ್ಕಾರ ಇತ್ತಲ್ಲ 5 ವರ್ಷ, ಏನೂ ಮಾಡಿಲ್ಲ ಇವತ್ತು ದಿವಸ. ರಾಜ್ಯದ ಮೇಲೆ ಎಲ್ಲ ಬಜೆಟ್ಗಿಂತ ಜಾಸ್ತಿ ಹಣ ಖರ್ಚು ಮಾಡಿ ಲಕ್ಷಾಂತರ ಕೋಟಿ ನಮ್ಮ ಮೇಲೆ ಹೊರೆ ಇಟ್ಟು ದಿವಾಳಿ ಎಬ್ಬಿಸ್ಬಿಟ್ಟಿದ್ದಾರೆ. ಬಜೆಟ್ಗಿಂತ 10,000 20,000 ಕೋಟಿ ಹೆಚ್ಚಿಗೆ ಖರ್ಚು ಮಾಡಿ ಒಂದು ಇಲಾಖೆ, PWD ಇರ್ಬೋದು, ಇರಿಗೇಷನ್ ಇರ್ಬೋದು, ಮತ್ತೊಂದು ಇಲಾಖೆ ಇರ್ಬೋದು, ಎಲ್ಲ ವ್ಯವಸ್ಥೆನ ಹದಗೆಡಿಸಿದ್ದಾರೆ. ಇವರು ರಾಮರಾಜ್ಯ ಮಾಡ್ಕೊಂಡ್ತಾರ? ಇದೇ ರಾಮರಾಜ್ಯನ ಇವ್ರದ್ದು ಕಲ್ಪನೆ? ಕೇಳಿ ಸಿಟಿ ರವಿ ಅವ್ರಿಗೆ, ನಿಮ್ಮ ರಾಜ್ಯ ರಾಮರಾಜ್ಯ ಕಲ್ಪನೆ ಇದೇನಾ? ಲೂಟಿ ಹೊಡ್ಕೊಂಡು ಹೋಗೋದು, ಇದು ಬಜೆಟ್ನಾಗ ಲೂಟಿ ಹೊಡೋದು ಸಾಲಿಲ್ಲ, ಬಜೆಟ್ಗಿಂತ ಜಾಸ್ತಿ ಖರ್ಚು ಮಾಡಿ ಅದ್ರಾಗ ಮತ್ತೆ ಲೂಟಿ ಹೊಡೆದಂಥದ್ದು ಏನೇನು ಬೇಕು ಅವ್ರದ್ದು? ಇವ್ರಿಂದ ನಾವು ಕಲಿಬೇಕಾಗಿಲ್ಲ. ಜನ ಇವ್ರಿಗೆ ಪಾಠ ಕಲಿಸಿದಾರೆ, ಮನೆ ಕುಂಡಿಸಿದಾರೆ, ನಮಗೆ ಬಹುಮತವನ್ನು ಕೊಟ್ಟಿದ್ದಾರೆ. 135 ಸೀಟ್ ಪಡ್ಕೊಂಡು ನಾವು ಜನರ ಆಶೀರ್ವಾದ ಪಡ್ಕೊಂಡಿದ್ದೀವಿ.
ಅಲ್ಪಸಂಖ್ಯಾತರಿಗೆ 10,000 ಕೋಟಿ ಕೊಡ್ತಾರೆ, ಉಳಿದ ಜಾತಿ ಕೊಡ್ತಾರೆ.
ನಾವು ಎಲ್ಲ ಜಾತಿ ಧರ್ಮದವ್ರನ್ನ ಪ್ರೀತಿಸ್ತೀವಿ, ಎಲ್ಲ ಜಾತಿ ಧರ್ಮ ಸರಿಸಮಾನ ಮಾಡ್ಕೊಳ್ತೀವಿ. ಈಗ SCP TSP ಯಾರು ತಂದ್ರಪ್ಪ ಕೇಳ್ರಿ ಸಿಟಿ ರವಿ. 24% ಅವ್ರ ಜನಸಂಖ್ಯೆ ಅನುಗುಣವಾಗಿ ಮೊದಲು 7-8 ಸಾವಿರ ಕೋಟಿ ರೂಪಾಯಿ ಇತ್ತು, ಇವತ್ತು 30,000 ಕೋಟಿ ರೂಪಾಯಿ. ಪ್ರತಿ ವರ್ಷದ ಹೆಚ್ಚಾಗಬೇಕು, ಇವರು ಅವಧಿ ಕಡಿಮೆ ಆಯ್ತದ. ಕೇಳ್ರಿ ಅದನ್ನು SC ST ಯಾರು ಮಾಡಿದ್ರು ಅಂತೇಳಿ. ಅಲ್ಪಸಂಖ್ಯಾತರಿಗೂ ಕೊಡ್ತೀವಿ, ಬಹುಸಂಖ್ಯಾತರಿಗೂ ಕೊಡ್ತೀವಿ, ಎಲ್ಲ ಬಡವರಿಗೆ ಅನ್ನ ಭಾಗ್ಯ ಅದ. ಅದ್ರ ಲಿಂಗಾಯತರು ಬರ್ತಾರೆ, ಒಕ್ಕಲಿಗರು ಬರ್ತಾರೆ, ಬರಂಗಿಲ್ವಾ?
ಎಲ್ಲ.
ಗೃಹಲಕ್ಷ್ಮಿ ಯೋಜನೆ ಅದ, ಅದಕ್ಕೆಲ್ಲರೂ ಬರಂಗಿಲ್ವಾ? ಉಚಿತ ಬಸ್ನಾಗ ಏನು ಬರೀ ಮುಸ್ಲಿಮ್ಸ್ ಅಡ್ಡಾಡ್ತಾರ?
ಯುವ ನಿಧಿ ಅದಕ್ಕೆ ಮುಸ್ಲಿಮ್ಸೇ ಇದಾರೆ, ಎಲ್ಲ ಅವ್ರವ್ರ ಇಲಾಖೆಗಳಿರ್ತವೆ. ಮುಖ್ಯಮಂತ್ರಿಗಳು ಹೇಳಿದ್ದನು 5 ವರ್ಷದಾಗ ನಾನು ಹಂತ ಹಂತವಾಗಿ ಇವತ್ತು ಸಹ 10,000 ಕೋಟಿ ಕೊಟ್ಟು ಮಾಡಿ ಪ್ರಯತ್ನ ಮಾಡ್ತೀನಿ. ತಪ್ಪೇನಿದೆ? ಇವತ್ತು 30,000 ಕೋಟಿ ನಾವು SC ST ಕೊಟ್ಟಿವಲ್ಲ, ಹಿಂದುಳಿದವ್ರಿಗೂ ಕೊಡ್ತೀವಿ, ಎಲ್ಲರಿಗೂ ಕೊಡ್ತೀವಿ, ಎಲ್ಲ ಜಾತಿ ಧರ್ಮ ಕೊಟ್ಟಿದ್ದೀವಿ, ನಾವು ಕೊಟ್ಟಿದ್ದೀವಿ, ಕೊಡ್ತೀವಿ. ಇವ್ರು ಬರೇ ಇಂಥ ಸ್ಟೇಟ್ಮೆಂಟ್ ಮಾಡೋದು, ನೀವು ಬೇರೆ ಕೇಳ್ತೀರಿ ಬರೇ, ನೀವು ಸ್ವಲ್ಪ ಸತ್ತು ಬರೀ ಇದು ಮಾಡಿರಿ ಸ್ವಲ್ಪ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.